ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಅಂತೂ ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಹಾಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ನೋಡ್ಬೋದು, ನಾವು ಪ್ರತಿ ಸತಿ ಸ್ಯಾರಿನ ಫೋಲ್ಡ್ ಮಾಡ್ತಿರ್ಬೇಕಿದ್ರೆ ಕೆಲವೊಂದು ಮಿಸ್ಟೇಕ್ಸ್ನ ಮಾಡ್ತಿರ್ತೀವಿ. ಹಾಗೆ ನಾವು ಒಂದೊಂದು ಸಲ ಫಂಕ್ಷನಿಗೆ ಹೋಗಬೇಕು ಅಂದರೆ ಕೆಲವೊಂದು ಸಲ ಬ್ಲೌಸ್ ಸಿಗುತ್ತೆ ಅಥವಾ ಸ್ಯಾರಿ ಅದ್ರದ್ದು ಮ್ಯಾಚಿಂಗ್ ಸ್ಯಾರಿ ಸಿಗಲ್ಲ, ಇಲ್ಲ ಸ್ಯಾರಿ ಸಿಗುತ್ತೆ, most of the time blouse ಎಲ್ಲ ಮಿಸ್ ಆಗಿರುತ್ತೆ. ಹಾಗಾಗಿ ನಾವು ಆ ಸ್ಯಾರಿನ ಅರ್ಜೆಂಟಲ್ಲಿ ಸ್ಕಿಪ್ ಮಾಡಿ ಬೇರೆದನ್ನು ಹಾಕ್ಕೊಂಡು ಹೋಗ್ಬಿಡ್ತೀವಿ. ಈಗ ನಾನು ಹೇಳ್ಕೊಡೋ ಟಿಪ್ಸ್ನ ಅಥವಾ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನೀವು ಯಾವ ಸೀರೆನ ಉಟ್ಕೋಬೇಕು ಅನಿಸುತ್ತೆ ಖಂಡಿತವಾಗ್ಲೂ ಅದೇ ಸೀರೆನ ಉಟ್ಕೋಬೋದು. ನೋಡ್ಬೋದು, ಮೊದಲನೇದಾಗಿ ಈ ಥರ ಸ್ಯಾರಿನ ಫೋಲ್ಡ್ ಮಾಡಿ ಅದ್ರ ಕೆಳಗಡೆ ನಾನು ಯಾವ ಥರ ಬ್ಲೌಸ್ನ ಜೋಡಿಸ್ಕೊಂಡಿದ್ದೀನಿ ನೋಡಿ, ಆ ಥರ ಇಟ್ಕೊಂಡು ನೀವು ಮೇಲೆ ಕೆಳಗಡೆ ಎರಡು ಹುಕ್ಸ್ನ ಈ ಥರ ಹಾಕ್ಕೋಬೇಕಾಗತ್ತೆ. ಇದರಿಂದ ಸ್ಯಾರಿ ಮತ್ತು ಬ್ಲೌಸ್ ಒಂದೇ ಕಡೆ ಇರುತ್ತೆ. ನಾವು ಎಷ್ಟೇ ಮೇಲೆ ಕೆಳಗೆ ಅಥವಾ ನಾವೆಲ್ಲೇ ಇಟ್ಟರೂ ಅದು ಒಂದೇ ಸತಿನೇ ಸಿಗತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಐರನ್ ಏನಾದರೂ ಮಾಡಿಸಿದ್ರೆ ಐರನ್ ಹೋಗದೆ ಇರೋ ಥರ ನೀಟಾಗಿ ತೋಳುಗಳನ್ನ ಅಥವಾ ಬ್ಲೌಸ್ ಏನು ತೋಳಿರತ್ತಲ್ಲ ಅದನ್ನು ನೀಟಾಗಿ ಈ ಥರ ಜೋಡಿಸ್ಕೋಬೇಕಾಗತ್ತೆ. ಅದ್ರ ನೆಕ್ಸ್ಟು ನೋಡಿ, ನಾನು ಯಾವ ಥರ ಫೋಲ್ಡಿಂಗ್ ಮಾಡ್ತಿದ್ದೀನಲ್ಲ ಸ್ಯಾರಿನ, ಆ ಥರ ಮಾಡಿಕೊಂಡು ನೋಡಿ, ಇಲ್ಲಿ ಹಿಂದ್ಗಡೆ ಮತ್ತೆ ಉಳ್ದಿರತ್ತಲ್ಲ ಅದನ್ನು ಇನ್ನೊಂದು ಸಲ ಫೋಲ್ಡ್ ಮಾಡಿಕೊಂಡು ಈ ಥರ ನೀವು ಸೀರೆ ಒಳಗಡೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಫಿಟ್ ಆಗಿರುತ್ತೆ, ಎಲ್ಲೂ ಜಾರ್ಕೊಳ್ಳೋದಿಲ್ಲ. ಹಾಗೆ ನಾವು ಇಮಿಡಿಯೇಟಾಗಿ ಬ್ಲೌಸು ಸಿಕ್ಬಿಡತ್ತೆ ನಮಗೆ, ಹಾಗೆ ಸ್ಯಾರಿನೂ ಕೂಡ ಸಿಕ್ಬಿಡತ್ತೆ, ಎಲ್ಲೂ ಮಿಸ್ಪ್ಲೇಸ್ ಆಗೋದಿಲ್ಲ ಅಥವಾ ನಮಗೆ ಬೇಜಾರಂತೂ ಖಂಡಿತವಾಗ್ಲೂ ಆಗಲ್ಲ. ಅದೇ ಸೀರೆ ಉಟ್ಕೊಂಡು ಹೋಗಬೇಕಿತ್ತು ಮತ್ತು ಬೇರೆ ಸೀರೆ ಉಟ್ಕೊಂಡು ಹೋಗ್ಬಿಟ್ವಿ ಅನ್ನೋ ಖಂಡಿತವಾಗ್ಲೂ ಬೇಜಾರಾಗಲ್ಲ. ಏನಾದರೂ ಟ್ಯಾಗ್ ಇತ್ತು ಅಂದರೆ ಈ ಥರ ಕಟ್ಬಿಟ್ರೆ ಅಷ್ಟೇ. ನೋಡಿ, ನಾನು ಎಷ್ಟು ಈಸಿಯಾಗಿ ನೋಡಿ ತೋರಿಸ್ತಿದ್ದೀನಿ, ಬೀಳಿಸ್ತಿದ್ದೀನಿ. ಆ ಕಡೆ ಈ ಕಡೆ ಅಂತೂ ಖಂಡಿತವಾಗ್ಲೂ ಎಲ್ಲೂ ಹೋಗೋದಿಲ್ಲ. ಈ ಟ್ರಿಕ್ಸ್ ನಿಮಗೆ ಅಥವಾ ಈ ಟಿಪ್ಸ್ ಹೆಲ್ಪ್ಫುಲ್ ಅನಿಸಿದ್ರೆ ಅಥವಾ ನಿಮಗೆ ಈಸಿ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡ್ಬೋದು, ನಾವು ಸೀರೆನ ಇಟ್ಕೊಂಡಿರ್ತೀವಿ, ಅರ್ಜೆಂಟಲ್ಲಿ ಉಟ್ಕೋಬೇಕಿದ್ರೆ ನಮಗೆ ಸೇಫ್ಟಿ ಪಿನ್ಗಳು ಕೆಲವೊಂದ್ಸಲ ಸಿಗ್ತಿರಲ್ಲ, ಅರ್ಜೆಂಟಲ್ಲಿ ಇರುತ್ತೆ, ಎಲ್ಲಿಟ್ಟಿದ್ದೀವಿ ಅನ್ನೋ ನೆನಪೇ ಕೆಲವೊಂದ್ಸಲ ಇರಲ್ಲ. ಹಾಗಾಗಿ ಈ ಥರ ಸೀರೆನ ಫೋಲ್ಡ್ ಮಾಡಿದ ತಕ್ಷಣ ಒಂದು ಸೇಫ್ಟಿ ಪಿನ್ಗೆ ಈ ಥರ ಒಂದೋ ಎರಡೋ ಸೇಫ್ಟಿ ಪಿನ್ಗೆ ನಾವು ಒಂದು ಸ್ಟಿಕ್ಕರ್ ಅಥವಾ ಪೇಪರ್ನ ಹಾಕಿ ಈ ಥರ ಫೋಲ್ಡ್ ಮಾಡೋ ಟೈಮಲ್ಲೇ ಇಟ್ಬಿಟ್ರೆ ನಮಗೆ ಯಾವಾಗ ಬೇಕಾಗಲ್ಲ ಅಲ್ಲೇ ಬ್ಲೌಸ್ ಇರುತ್ತೆ, ಅದು ಇನ್ನು ಸೇಫ್ಟಿ ಪಿನ್ ಕೂಡ ಸಿಗುತ್ತೆ. ಎಷ್ಟೇ ಅರ್ಜೆಂಟಲ್ಲಿದ್ರೂ ಕೂಡ ನಾವು ನೀಟಾಗಿ ಸ್ಯಾರಿನ ಉಟ್ಕೊಂಡು ಹೋಗ್ಬೋದು. ಹಾಗೆ ನೆಕ್ಸ್ಟ್ ನೋಡ್ಬೋದು, ನಾವು ಕೆಲವೊಂದ್ಸಲ ಏನು ಮಾಡ್ತಿರ್ತೀವಿ, ಸೀರೆಗಂತೂ ಸೇಫ್ಟಿ ಪಿನ್ ಇರಲೇಬೇಕು, ಹಾಕ್ತಿರ್ತೀವಿ. ಈ ಥರ ಸೇಫ್ಟಿ ಪಿನ್ ಹಾಕಬೇಕಿದ್ರೆ ಕೆಲವೊಂದ್ಸಲ ಅಲ್ಲಿ ಸೀರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಆವಾಗಲೇ ತೋರಿಸಿದ್ನಲ್ಲ ಸ್ಟಿಕ್ಕರು, ಅಥವಾ ಈ ಥರ ಒಂದು ನ್ಯೂಸ್ ಪೇಪರು ನಾರ್ಮಲ್ ಪೇಪರ್ನ ಹಾಕ್ಕೊಂಡು ಈ ಥರ ಹಾಕೋದ್ರಿಂದ ಸೀರೆ ಅಂತೂ ಡ್ಯಾಮೇಜ್ ಇರಲ್ಲ. ಆಮೇಲೆ ಈಸಿಯಾಗಿ ನಿಮಗೆ ರಿಮೂವಬಲ್ ಕೂಡ ಇರುತ್ತೆ. ಇಮಿಡಿಯೇಟಾಗಿ ನೀವು ಸೀರೆನ ತೆಗ್ದಿದ ತಕ್ಷಣ ನೀವು ಈ ಥರ ಪಿನ್ನ ಅಥವಾ ಸೇಫ್ಟಿ ಪಿನ್ನ ಈಸಿಯಾಗಿ ತಕ್ಕೋಬೋದು. ಹಾಗೆ ಸೀರೆನೂ ಕೂಡ ಹಾಳಾಗಲ್ಲ. ಈ ಎಲ್ಲ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡ್ಬೋದು, ಹೊಸದಾಗಿ ಯಾರಾದರೂ ಸೀರೆ ಫೋಲ್ಡಿಂಗ್ ಮಾಡ್ತೀವಿ ಅಂದರೆ ಅವರಿಗೆ ಅಷ್ಟು ಈಸಿ ಅನ್ಸಲ್ಲ, ಸ್ವಲ್ಪ ಡಿಫಿಕಲ್ಟ್ ಅನ್ನೋರಿಗೆ ಈ ಟಿಪ್ಸ್ ಅಂತಾನೆ ಹೇಳ್ಬೋದು. ನೋಡಿ, ಈ ಥರ ಒಂದು ನಾವು ದೋಸೆನ ತಿರುವು ಹಾಕ್ತೀವಲ್ಲ, ಆ ಸೌಟಂತೂ ಎಲ್ಲರ ಮನೆಯಲ್ಲೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈ ಥರ ನೋಡಿ, ಸೀರೆಗೆ ಈ ಥರ ಒಂದು ನಾಟ್ ಹಾಕ್ಕೊಂಡು ನಾನು ಯಾವ ಥರ ತೋರಿಸ್ತಿದ್ದೀನಲ್ಲ ನೀಟಾಗಿ ಈ ಥರ ಈಸಿಯಾಗಿ ಫೋಲ್ಡಿಂಗ್ ಮಾಡ್ತಾ ಇದ್ದರೆ ಸಾಕು. ನಾವು ಕೈಯಿಂದ ಮಾಡಿದ್ರು ಇಷ್ಟು ನೀಟಾಗಿ ನೆರಿಗೆಗಳು ಅಥವಾ ಫೋಲ್ಡಿಂಗ್ ಕುತ್ಕೊಳ್ಳಲ್ಲ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಅಷ್ಟೇ, ಬಿಗಿನರ್ಸ್ಗೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಈಸಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಫೋಲ್ಡ್ ಮಾಡ್ತಾ ಹೋದರೆ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಈವನ್ ಐರನ್ ಕೂಡ ಹಾಳಾಗಲ್ಲ. ಐರನ್ ಮಾಡಿದ ತಕ್ಷಣ ಈ ಥರ ಫೋಲ್ಡ್ ಮಾಡಿ ಇಟ್ಬಿಟ್ರೆ ತುಂಬ ನೀಟಾಗಿರುತ್ತೆ, ಎಲ್ಲೂ ಕೂಡ ಜಾರ್ಕೊಳ್ಳಲ್ಲ, ಹಾಗೆ ಫೋಲ್ಡಿಂಗ್ಸ್ ಕೂಡ ಮಿಸ್ ಆಗಲ್ಲ ಅಂತಲೇ ಹೇಳ್ಬೋದು. ಈ ಥರ ನೀಟಾಗಿ ತಿರುವು ಹಾಕ್ಕೊಂಡು ತಿರುವು ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ತನಕನೂ ನಾವು ಒಳಗಡೆ ಏನು ಸೌಟಿಂದ ನಾವು ಫೋಲ್ಡ್ ಮಾಡಿರ್ತೀವಲ್ಲ, ಆ ಫೋಲ್ಡಿಂಗ್ನ ಅಥವಾ ಸೌಟನ್ನ ತೆಗಿಯೋಕ್ಕೆ ಹೋಗಬೇಡಿ. ಆ ಥರ ಫೋಲ್ಡಿಂಗ್ ಮಾಡಿದ್ಮೇಲೆ ಒಂದು ಕಾಟ್ ಮೇಲೋ ಅಥವಾ ಒಂದು ನೆಲದ ಮೇಲೋ ಈ ಥರ ಹಾಕ್ಕೊಂಡು ನೋಡ್ಬೋದು ಎಷ್ಟು ನೀಟಾಗಿ ಫೋಲ್ಡಿಂಗ್ ಬಂದಿದೆ ಅಂತ. ನಾವು ಎಕ್ಸ್ಪರ್ಟ್ ಇರೋದ್ರು ಕೂಡ ಅಷ್ಟು ನೀಟಾಗಿ ಫೋಲ್ಡಿಂಗ್ಸ್ ಕೆಲವೊಂದು ಸಲ ಬರ್ತಿರಲ್ಲ. ನೋಡ್ಬೋದು, ಈ ಥರ ನೀವು ಈ ಟೈಮಲ್ಲಿ ಅದರೊಳಗಡೆ ಏನು ಸೌಟನ್ನ ಹಾಕಿರ್ತೀವಲ್ಲ ಅದನ್ನು ತಗೊಂಡು ಫೋಲ್ಡಿಂಗ್ಸ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಹಿಂಗೆ ಎಸಿತಾ ಇದ್ದೀನಿ, ಆದರೂ ಕೂಡ ನೆರಿಗೆ ಆ ಕಡೆ ಈ ಕಡೆ ಹೋಗ್ತಿಲ್ಲ. ಈವನ್ ಬಿಗಿನರ್ಸ್ ಕೂಡ ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ನಿಮಿಷಗಳಲ್ಲೇ ನಮಗೆ ಎಷ್ಟು ಬೇಕೋ ಅಷ್ಟು ಸೀರೆಗಳನ್ನ ಫೋಲ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ಬೋದು, ನಾವು ಮನೆಗಳಲ್ಲಿ ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕಿದ್ರೆ ಡ್ರೆಸ್ ಹಾಕ್ತಿರ್ತೀವಿ. ಕೆಲವೊಂದು ಸಲ ಅರ್ಜೆಂಟಲ್ಲಿ ಹೋಗ್ತಿರ್ಬೇಕಿದ್ರೆ ನಮಗೆ ದುಪ್ಪಟ್ಟ ಒಂದು ಕಡೆ, ಪ್ಯಾಂಟ್ ಒಂದು ಕಡೆ ಅಥವಾ ಟಾಪ್ ಒಂದು ಕಡೆ ಇಟ್ಬಿಡ್ತೀವಿ. ಹುಡ್ಕಕ್ಕೂ ಟೈಮ್ ಇರಲ್ಲ. ಹಾಗಾಗಿ ನಾವು ಬೇರೆದನ್ನು ಹಾಕೊಂಡು ಹೋಗಬೇಕು ಅನ್ನೋದು ಆಸೆ ಇರುತ್ತೆ, ಬಟ್ ಅದು ಸಿಗದೇ ಇರೋ ಕಾರಣಕ್ಕೆ ಬೇರೆ ಯಾವುದಾದ್ರೂ ಹಾಕೊಂಡು ಹೋಗ್ಬಿಡ್ತಿರ್ತೀವಿ. ಹಾಗಾಗಿ ಇವತ್ತು ನಾನು ತೋರಿಸ್ತಿದ್ದೀನಿ ಮೂರನ್ನೂ ಒಟ್ಟಿಗೆ ಯಾವ ಥರ ಈಸಿಯಾಗಿ ನಾವು ಫೋಲ್ಡ್ನ ಮಾಡ್ಕೋಬೋದು ಅಂತ. ನೋಡಿ, ಮೊದಲನೇದಾಗಿ ಟಾಪ್ನ ನಾನು ಯಾವ ಥರ ಫೋಲ್ಡ್ ಮಾಡ್ತಿದ್ದೀನಲ್ಲ ಆ ಥರ ಫೋಲ್ಡ್ ಮಾಡಿಕೊಂಡು ಅದರೊಳಗಡೆನೆ ನೀವು ಪ್ಯಾಂಟ್ನ ಸೇರಿಸ್ಕೋಬೇಕಾಗತ್ತೆ. ಪ್ಯಾಂಟ್ನ ಸೇರಿಸ್ಕೊಳ್ಳೋದ್ರಿಂದ ಎಲ್ಲೂ ಮಿಸ್ಪ್ಲೇಸ್ ಆಗಲ್ಲ, ಒಟ್ಟಿಗೆನೇ ಇರುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ನೀಟಾಗಿ ಪ್ಯಾಂಟ್ ಮತ್ತು ಟಾಪ್ನ ನಾವು ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಮಿಸ್ಪ್ಲೇಸ್ ಆಗಲ್ಲ, ಒಂದೇ ಕಡೆ ಇರುತ್ತೆ. ಈ ಥರ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಏನು ಡ್ರೆಸ್ ದುಪ್ಪಟ್ಟ ಇರುತ್ತಲ್ಲ ಅದನ್ನು ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಅಂದರೆ ಎರಡು ಭಾಗದಷ್ಟು ನೋಡಿ ನಾನು ಯಾವ ಥರ ಫೋಲ್ಡ್ ಮಾಡ್ತಿದ್ದೀನಲ್ಲ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೋದು. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಅನ್ನಿಸ್ತು ಅಥವಾ ಈ ವ್ಲಾಗ್ ನಿಮಗೆ ಈಸಿ ಅನ್ನಿಸ್ತು, ಈ ಟ್ರಿಕ್ಸ್ಗಳು ಅಥವಾ ಟಿಪ್ಸ್ಗಳೆಲ್ಲ ನಿಮಗೆ ಹೆಲ್ಪ್ಫುಲ್ ಅನ್ನಿಸ್ತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನನಗೂ ಮತ್ತು ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಾದಮೇಲೆ ಈ ಥರ ಕಾಲು ಭಾಗದಷ್ಟು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಕಾಲು ಭಾಗದಷ್ಟು ಫೋಲ್ಡ್ ಮಾಡಿಕೊಂಡು ಮತ್ತೆ ಈ ಕಡೆ ನೀವು ತಿರ್ಕೋಬೇಕಾಗತ್ತೆ. ನಾನು ತೋರಿಸಿದ್ದೀನಲ್ಲ ವಿಡಿಯೋಲಿ, ಆ ಥರ ಫಾಲೋಅಪ್ ಮಾಡಿದ್ರೆ ಸಾಕು. ಕಾಲು ಭಾಗದಷ್ಟು ಫೋಲ್ಡ್ ಮಾಡಿಕೊಂಡು ಮತ್ತೆ ಈ ಥರ ತಿರುಗ್ಕೊಂಡು ನೀವು ಏನು ಅರ್ಧ ಅರ್ಧ ಈ ಕಡೆ ಪೋರ್ಷನ್ ಅರ್ಧ ಇರುತ್ತಲ್ಲ ಹಾಗೆ ಉಳಿದಿರೋಂಥ ಅರ್ಧ ಪೋರ್ಷನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಅದಾದಮೇಲೆ ನಾವು ಟಾಪ್ನ ಏನು ಟಾಪ್ ಪ್ಯಾಂಟ್ನ ಮಡ್ಚಿರ್ತೀವಲ್ಲ ಅದನ್ನು ಇಟ್ಕೊಂಡು ನೋಡಿ ಹಿಂದ್ಗಡೆ ಸ್ವಲ್ಪ ಪ್ಲೇಸ್ ಉಳ್ದಿರತ್ತಲ್ಲ ನಾವು ಫೋಲ್ಡ್ ಮಾಡಿರೋದನ್ನ ಬಿಟ್ಟು ಮತ್ತೆ ನೀಟಾಗಿ ಈ ಥರ ತಿರುಗ್ಕೊಂಡು ಬಂದರೆ ಸಾಕಾಗತ್ತೆ. ಆಮೇಲೆ ನಮಗೆ ಈ ಥರ ಒಂದು ಲೇಯರ್ ಸಿಗತ್ತೆ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಲೇಯರ್ ಸಿಗುತ್ತೆ. ಆ ಲೇಯರ್ನ ತಗೊಂಡು ನೀವು ಈ ಥರನೂ ನಿಮಗೆ ಈಸಿ ಆಗಲಿ ಅಂತ ತೋರಿಸ್ತಿದ್ದೀನಿ ನಾನು. ಈ ಥರ ನೀವು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ಕಡೆ ಮತ್ತೆ ತಿರುಗಿಸ್ಕೊಂಡು ಏನು ನಾವು ಫೋಲ್ಡ್ ಮಾಡಿರ್ತೀವಲ್ಲ ಅದನ್ನು ಅದ್ರ ಒಳಗಡೆ ಸೇರಿಸಿದ್ರೆ ಆಗುತ್ತೆ. ನೀವು ನೀಟಾಗಿ ನೋಡಿಕೊಂಡು ಈಗ ಯಾವ ಥರ ಸ್ಟೆಪ್ನ ಫಾಲೋ ಮಾಡಿದ್ದೀನಲ್ಲ ಆ ಥರ ನೋಡಿ ಐರನ್ ಹೋಗದಿರೋ ಥರ ನೀವು ಒಂದೇ ಕಡೆ ಪ್ಯಾಂಟ್ ಮತ್ತು ದುಪ್ಪಟ್ಟ ಇರೋ ಥರ ಫೋಲ್ಡ್ ಮಾಡ್ಕೋಬೋದು. ಈ ಥರ ಬಿಸಾಕಿದ್ರೂ ಮಿಸ್ ಮ್ಯಾಚ್ ಆಗಲ್ಲ. ನೋಡಿ, ಈಸಿಯಾಗಿ ಯಾವ ಥರ ನಾವು ಫೋಲ್ಡ್ ಮಾಡ್ಕೊಳ್ಳೋದು ಅಂತ ಈ ವ್ಲಾಗಲ್ಲಿ ತೋರಿಸಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಇದ್ರ ಜೊತೆಗೆ ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಟೈಮ್ ಇದ್ದರೆ ಚೆಕ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಆವಾಗಲೇ ಹೇಳಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.